Guys, ಯಾರ್ಯಾರೆಲ್ಲ youtube ಲ್ಲಿ videos ಗಳನ್ನ ಮಾಡ್ತೀರಾ, ನೀವು videos ಗಳನ್ನ ಅಪ್ಲೋಡ್ ಮಾಡಾದ್ಮೇಲೆ ಅದಕ್ಕೆ ನೀವು endscreen ಮತ್ತು ಐ ಕಾರ್ಡ್ನ ಹಾಕಬೇಕು, ಆಯಿತಾ? endscreen I ಕಾರ್ಡ್ನ ಹಾಕೋದ್ರಿಂದ ನಿಮ್ಮ ಒಂದು ವ್ಯೂಸು ಕೂಡ ಇನ್ಕ್ರೀಸ್ ಆಗುತ್ತೆ, ಜೊತೆಗೆ ವಾಚ್ ಟೈಮು ಕೂಡ ಬರುತ್ತೆ. ರೀಸೆಂಟಾಗಿ ನಾನು ವಾಚ್ ಟೈಮ್ನ ಕಂಪ್ಲೀಟ್ ಮಾಡೋದು ಹೇಗೆ ಅಂತ ವೀಡಿಯೋ ಮಾಡಿದ್ದೆ. ಆ ಒಂದು ವೀಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ವಾಚ್ ಟೈಮ್ನ ಕಂಪ್ಲೀಟ್ ಮಾಡೋದಕ್ಕೆ I card ಮತ್ತು endscreen ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಅದರಿಂದನೂ ಕೂಡ ನೀವು ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ಬೋದು ಅಂತ. ಸೊ ಆ ಒಂದು ವೀಡಿಯೋದಲ್ಲಿ ಹೇಳಿದ್ಮೇಲೆ ಕೆಲವೊಂದಷ್ಟು ಜನ I card endscreen ಹಾಕೋದು ಹೇಗೆ ಹೇಳ್ಕೊಡಿ ಬ್ರೋ ಅಂತ ಹೇಳಿದ್ರಿ. ಸೊ ಅದಕ್ಕೋಸ್ಕರ ಇವತ್ತು ಈ ಒಂದು ವೀಡಿಯೋದಲ್ಲಿ ನಾನು ನಿಮಗೆ I card ಮತ್ತು endscreen ನ ಹೇಗೆ ನಿಮ್ಮ ಒಂದು youtube ವಿಡಿಯೋಗೆ ಹಾಕೋದು ಅಂತ ನಾನು ನಿಮಗೆ ತೋರಿಸ್ತೀನಿ, ಆಯಿತಾ? ಆ್ಯಕ್ಚುಲಿ ಇದ್ರ ಬಗ್ಗೆ ವೀಡಿಯೋ ಹಳೇದಾಗಿ ವೀಡಿಯೋ ಮಾಡಿದ್ದೀನಿ, ಬಟ್ ರೀಸೆಂಟಾಗಿ ಮಾಡಿರಲಿಲ್ಲ. ಸೊ ಹಾಗಾಗಿ ಹೊಸ್ದಾಗೂ ಕೂಡ ಇವಾಗ ಮಾಡ್ತಾಯಿದ್ದೀನಿ. So I card endscreen ಹಾಕೋದು ಹೇಗೆ ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು youtube ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ.
ಗೈಸ್, ಇವಾಗ ನೋಡಿ, ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ನೀವು I card ಮತ್ತು endscreen ಹಾಕೋದು ಅಂತ. ಸೊ ಇದಕ್ಕೆ ಜಸ್ಟು ನೀವು youtube ಲ್ಲಿ ವೀಡಿಯೋ ಅಪ್ಲೋಡ್ ಮಾಡ್ತೀರಲ್ವ, ಅಪ್ಲೋಡ್ ಆಗ್ತಿದ್ದಾಗ, ಆಯಿತಾ? ಸೊ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಡೀಟೇಲ್ಸು, ಇಲ್ಲಿ ಟೈಟಲು, ಡಿಸ್ಕ್ರಿಪ್ಷನ್ ಎಲ್ಲವೂ ಕೂಡ ಹಾಕ್ತೀರಾ. ಅದಾದಮೇಲೆ ಮಾನಿಟೈಸೇಷನ್ ಆನ್ ಆಗಿದ್ದರೆ ಮಾನಿಟೈಸೇಷನ್ ಆನ್ ಆಫು ಮಾಡ್ಕೊಳ್ತೀರಾ. ಇಲ್ಲಿ ನಿಮಗೆ ಒಂದು ನೆಕ್ಸ್ಟು ಆಡ್ ಸೂಟಬಿಲಿಟಿ ಅಂತ ಬರುತ್ತೆ. ಇದು ಮಾಮೂಲಿ ನಿಮ್ದು ಏನಿರುತ್ತೆ ಅದನ್ನು ಸೆಲೆಕ್ಟ್ ಮಾಡಿ ಸಬ್ಮಿಟ್ ಕೊಡ್ತೀರಾ. ಅದಾದಮೇಲೆ ನೆಕ್ಸ್ಟ್ ಆಪ್ಷನ್ ಬರೋದೇ ವಿಡಿಯೋ ಎಲಿಮೆಂಟ್ ಅಂತ. ಇಲ್ಲಿ ನಿಮಗೆ I card ಮತ್ತು endscreen ಇರುತ್ತೆ, ಆಯಿತಾ? endscreen ಬಗ್ಗೆ ಫಸ್ಟು ನಾನು ನಿಮಗೆ ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಆ್ಯಡ್ ಎನ್ endscreen ಅಂತ ಇದೆ, ಆಯಿತಾ? ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ promote related content at the end of your video ಅಂತಂದರೆ, ಸೊ ನಿಮ್ಮ ಒಂದು ವೀಡಿಯೋ ಮುಗಿಬೇಕಾದ್ರೆ ನೀವು ನಿಮ್ಮ ವೀಡಿಯೋಸ್ನ ಪ್ರಮೋಟ್ ಮಾಡೋದು ಇದು, ಆಯಿತಾ? ಸೊ ಇಲ್ಲಿ ಜಸ್ಟ್ ನೀವು ಆ್ಯಡ್ ಮಾಡಬೇಕು ಅಂತಂದರೆ ಇಲ್ಲಿ ಆ್ಯಡ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ, ಆಯಿತಾ? ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಮ ಒಂದು ವೀಡಿಯೋ ಈ ಥರ ಬರುತ್ತೆ. ಸೊ ಇಲ್ಲಿ ನಿಮಗೆ ಎಲಿಮೆಂಟ್ ಅಂತ ಬರುತ್ತೆ, ಆಯಿತಾ? ಸೊ ನಿಮಗೆ ಎಲಿಮೆಂಟ್ ಯಾವ್ದು ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಈ ಥರ ಸೆಲೆಕ್ಟ್ ಮಾಡ್ಕೋಬೋದು, ಆಯಿತಾ? ನಿಮಗೆ ಈ ವಿಡಿಯೋ ಮುಗಿಬೇಕಾದ್ರೆ 4 ವೀಡಿಯೋನ ನೀವು ತೋರಿಸ್ಬೇಕು, ಇಲ್ಲಿ 1 2 3 4 ಅಂತಂದರೆ ಇದನ್ನು ಸೆಲೆಕ್ಟ್ ಮಾಡಿ. ಅಥವಾ ಒಂದು ವೀಡಿಯೋ ಮತ್ತು ನಿಮ್ಮ ಸಬ್ಸ್ಕ್ರೈಬ್ ಬಟನ್ ತೋರಿಸ್ಬೇಕು ಅಂತಂದರೆ ಇದನ್ನು ಸೆಲೆಕ್ಟ್ ಮಾಡಿ. ಅಥವಾ ಒಂದು ಪ್ಲೇಲಿಸ್ಟು ಒಂದು ಸಬ್ಸ್ಕ್ರೈಬ್ ಬೇಕು ಅಂದರೆ ಇದನ್ನು ಸೆಲೆಕ್ಟ್ ಮಾಡಿ. 2 ವೀಡಿಯೋ ಮಾತ್ರ ಸಜೆಸ್ಟ್ ಮಾಡಬೇಕು ಅಂದರೆ ಇದನ್ನು ಸೆಲೆಕ್ಟ್ ಮಾಡಿ. ಈ ಥರ ನಿಮಗೆ ಲೇಔಟ್ಸ್ಗಳಿರುತ್ತೆ, ಆಯಿತಾ? ನಿಮ್ಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಬೋದು. ನಾನು ಇದನ್ನು ಸೆಲೆಕ್ಟ್ ಮಾಡ್ತೀನಿ, ಆಯಿತಾ? ಸೊ ಇಲ್ಲಿ ಜಸ್ಟ್ ಇಲ್ಲಿ ಎಲಿಮೆಂಟ್ ಅಂತಿದೆ ನೋಡಿ, ಜಸ್ಟ್ ಈ ಪ್ಲಸ್ ಎಲಿಮೆಂಟ್ ಮೇಲೆ ಕ್ಲಿಕ್ನ ಮಾಡಿ. ಅದಾದಮೇಲೆ ನೀವು ಏನು ಪ್ರಮೋಟ್ ಮಾಡಬೇಕು ಅಂತ ಕೇಳುತ್ತೆ. ಫಸ್ಟ್ನೇದು ವೀಡಿಯೋ ಅಂತ ಕೇಳುತ್ತೆ, ಇನ್ನೊಂದು ಪ್ಲೇಲಿಸ್ಟು ಮತ್ತು ಸಬ್ಸ್ಕ್ರೈಬು, ಚಾನಲ್ಲು, ಲಿಂಕು. ವೀಡಿಯೋ ಅಂತ ಕೊಡ್ತು ಅಂತಂದರೆ ನಿಮ್ಮ ಒಂದು ಚಾನಲಲ್ಲಿರುವ ವೀಡಿಯೋಸ್ಗಳು ಓಪನ್ ಆಗುತ್ತೆ, ಆಯಿತಾ? ಈಗ ನಾನು ವೀಡಿಯೋ ಮೇಲೆ ಕ್ಲಿಕ್ನ ಮಾಡಿದರೆ ಇಲ್ಲಿ ನಿಮಗೆ ಈ 3 ಆಪ್ಷನ್ ಬರುತ್ತೆ. ಒಂದು ಮೋಸ್ಟ್ ರೀಸೆಂಟ್ ಅಪ್ಲೋಡು, ಮತ್ತು ಬೆಸ್ಟ್ ಫಾರ್ ವ್ಯೂವರು, ಮತ್ತು ಚೂಸ್ ಸ್ಪೆಸಿಫಿಕ್ ವೀಡಿಯೋ ಅಂತ. ಇಲ್ಲಿ ಮೋಸ್ಟ್ ರೀಸೆಂಟ್ ಅಪ್ಲೋಡ್ ಅಂತೇನಿದೆ ಇದನ್ನು ಸೆಲೆಕ್ಟ್ ಮಾಡಿದ್ರೆ ನೀವು ರೀಸೆಂಟಾಗಿ ಯಾವ ವೀಡಿಯೋ ಹಾಕಿದ್ದೀರಾ ಅದನ್ನು ನಿಮ್ಗೆ ಇಲ್ಲಿ ತೋರಿಸ್ತಾರೆ, ಅರ್ಥ ಆಯ್ತಾ? ಆಟೋಮೆಟಿಕಲಿ youtube ತೋರಿಸ್ತಾರೆ. ಓಕೆ, ಸೊ ನೀವೇನಾದರೂ ಸೆಕೆಂಡ್ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ youtube ಲ್ಲಿ ನಿಮ್ಮ ವೀಡಿಯೋನ ಜಾಸ್ತಿ ಯಾರು ವ್ಯೂವರ್ಸ್ಗಳು ಇಷ್ಟಪಟ್ಟಿದ್ದಾರೆ, ಯಾವ ವೀಡಿಯೋನ ಜಾಸ್ತಿ ಒಂದಷ್ಟು ಜನ ಇಷ್ಟಪಟ್ಟಿದ್ದಾರೆ ಆ ವೀಡಿಯೋನ ತೋರಿಸ್ತಾರೆ youtube ಆಟೋಮೆಟಿಕಲಿ, ಆಯಿತಾ? ಸೊ ವ್ಯೂವರ್ಸ್ಗೆ ಯಾವುದು ಜಾಸ್ತಿ ಲೈಕ್ ಆಗಿದೆ ಆ ವಿಡಿಯೋ ತೋರಿಸ್ತಾರೆ. ಇಲ್ಲಿ ನೀವು ಚೂಸ್ ಎ ಸ್ಪೆಸಿಫಿಕ್ ವೀಡಿಯೋಗೆ ಸೆಲೆಕ್ಟ್ ಮಾಡ್ತು ಅಂತಂದರೆ ನೀವು ನಿಮ್ಮ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡಿರೋ ವೀಡಿಯೋಸ್ಗಳು ಓಪನ್ ಆಗುತ್ತೆ.
ಆಯಿತಾ? ಸೊ ಯಾವ ವೀಡಿಯೋನ ಪ್ರಮೋಟ್ ಮಾಡಬೇಕು ಅಂತಂದರೆ ಆ ಒಂದು ವೀಡಿಯೋನ ಸೆಲೆಕ್ಟ್ ಮಾಡೋದಷ್ಟೇ. ಈಗ ಎಕ್ಸಾಂಪಲ್ ಇವಾಗ ಇಲ್ಲಿ ಕೆಲವೊಂದಷ್ಟು ವೀಡಿಯೋಸ್ಗಳು ಮಾತ್ರ ತೋರಿಸ್ತದೆ, ನೀವು ನೋಡ್ಬೋದು, ಆಯಿತಾ? ಒಂದು 20 ವೀಡಿಯೋ ತೋರಿಸ್ತಾ ಇರ್ಬೋದು ಇಲ್ಲಿ. ಬಟ್ ಇನ್ನು ಹಳೆ ವೀಡಿಯೋಸ್ಗಳನ್ನ ನೀವು ನೋಡಬೇಕು ಅಂತಂದರೆ ಅದಕ್ಕೆ ನೀವು ಇಲ್ಲಿ ಟೈಟಲ್ ಸರ್ಚ್ ಮಾಡಬೇಕು. ಈಗ ನಾನು ಎಕ್ಸಾಂಪಲ್ ಇವಾಗ youtube ಚಾನಲ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ನಾನು ಒಂದು ವರ್ಷದಿಂದ ವೀಡಿಯೋ ಮಾಡಿದ್ದೆ, ಅದಕ್ಕೋಸ್ಕರ ನಾನು ಇವಾಗ ಸರ್ಚ್ ಮಾಡ್ತೀನಿ. ನಾನು ಏನು ಹಾಕಿದ್ದೆ, youtube ಚಾನಲ್ ಕ್ರಿಯೇಟ್ ಅಂತ ಸರ್ಚ್ ಮಾಡಿದ್ರೆ, ಸೊ ಜಸ್ಟ್ ಅದ್ರ ರಿಲೇಟೆಡಾಗಿ ನೀವೇನು ಹಾಕಿರ್ತೀರ ಅದನ್ನು ಸರ್ಚ್ ಮಾಡಿದ್ರೆ ನೋಡಿ ಇಲ್ಲಿ ನಾನು ಮಾಡಿರೋ videos ಎಲ್ಲ ಬಂದ್ಬಿಡುತ್ತೆ. ಇಲ್ಲಿ youtube ಚಾನಲ್ ಕ್ರಿಯೇಟ್ ಮಾಡಿರೋ ವೀಡಿಯೋ ಬಂತು, ಇಲ್ಲೊಂದು ಮಾಡಿದ್ದೀನಿ, ಇಲ್ಲೂ ಒಂದು ಮಾಡಿದ್ದೀನಿ. ಸೊ ಈ ಥರ ನಾನು ಯಾವ್ಯಾವ ವರ್ಷ ಮಾಡಿದ್ದೀನಿ ಅದೆಲ್ಲ ಬಂದ್ಬಿಡುತ್ತೆ ನೋಡಿ. 21ರಲ್ಲಿ ಮಾಡಿರೋದು ಬಂದಿದೆ, ಅದು 2020ರಲ್ಲಿ ಮಾಡಿರೋದು ಕೂಡ ಬಂದಿದೆ. ಈ ಥರ ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದು. ಈಗ ನಾನು ಇದನ್ನು ಸೆಲೆಕ್ಟ್ ಮಾಡಿದೆ, ಸೆಲೆಕ್ಟ್ ಮಾಡಿದ ತಕ್ಷಣ ಆ ವಿಡಿಯೋ ಇಲ್ಲಿ ಬಂತು. ಅದಾದಮೇಲೆ ಮತ್ತೆ ಈಗ ಒಂದಾಯಿತು. ಸೊ ಮತ್ತೆ ಇನ್ನೊಂದಕ್ಕೆ ಎಲಿಮೆಂಟ್ ಮೇಲೆ ಕ್ಲಿಕ್ನ ಮಾಡಿ ಮತ್ತೆ ನೀವು ವೀಡಿಯೋ ಸೆಲೆಕ್ಟ್ ಮಾಡಬೇಕು ಅಂತಂದರೆ ವೀಡಿಯೋ ಮೇಲೆ ಕ್ಲಿಕ್ನ ಮಾಡಿ ಚೂಸ್ ಸ್ಪೆಸಿಫಿಕ್ ವೀಡಿಯೋ ಸೆಲೆಕ್ಟ್ ಮಾಡಿ. ಸೊ ಯಾವ ವೀಡಿಯೋ ಸೆಲೆಕ್ಟ್ ಮಾಡಬೇಕು ಅಂತಂದರೆ ಆ ವೀಡಿಯೋ ಸೆಲೆಕ್ಟ್ ಮಾಡಿ, ಅಷ್ಟೇ, ಇಲ್ಲಿ ಬಂತು. ಸೊ ಅದೇ ಥರ ಎಲಿಮೆಂಟ್ ಮೇಲೆ ಕ್ಲಿಕ್ನ ಮಾಡಿ ನೀವೇನಾದ್ರು ಪ್ಲೇಲಿಸ್ಟ್ ಆ್ಯಡ್ ಮಾಡಬೇಕು ಅಂತಂದರೆ ಪ್ಲೇಲಿಸ್ಟ್ ಮೇಲೆ ಕ್ಲಿಕ್ನ ಮಾಡಿ ನಿಮ್ಮ ಚಾನಲಲ್ಲಿರೋ ಪ್ಲೇಲಿಸ್ಟ್ ಎಲ್ಲ ಓಪನ್ ಆಗುತ್ತೆ ಇಲ್ಲಿ. ಆ ಪ್ಲೇಲಿಸ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಷ್ಟೇ, ಆ ಪ್ಲೇಲಿಸ್ಟ್ ಇಲ್ಲಿ ಬರುತ್ತೆ. ಮತ್ತು ನೀವು ಇಲ್ಲಿ ಕ್ಲಿಕ್ನ ಮಾಡಿದ್ರೆ ಸಬ್ಸ್ಕ್ರೈಬ್ ಆಪ್ಷನ್ ಆ್ಯಡ್ ಮಾಡಬೇಕು ಅಂದರೆ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಸಬ್ಸ್ಕ್ರೈಬ್ ಬಟನ್ ಬರುತ್ತೆ, ನಿಮ್ಮ ಚಾನಲ್ ಲೋಗೋ. ಸೊ ಅವರು ಕ್ಲಿಕ್ನ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು, ಅರ್ಥ ಆಯಿತಾ? ಸೊ ಈ ಥರ ನೀವು ಸಬ್ಸ್ಕ್ರೈಬ್ ಬಟನ್ನು ಕೂಡ ಇಡ್ಬೋದು. ಈಗ ನಿಮ್ಗೆ ಇದು ಬೇಡ ಅಂತಂದರೆ ಇದನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ನಿಮ್ಮ ಒಂದು ಇದರಲ್ಲಿ ಸಿಸ್ಟಮಲ್ಲಿ ಡಿಲೀಟ್ ಕೊಡ್ತು ಅಂತಂದರೆ ಡಿಲೀಟ್ ಆಗುತ್ತೆ, ಬೇಡ ಅಂತಂದರೆ. ಮತ್ತು ಇಲ್ಲಿ ಚಾನಲ್ ಅಂತಿದೆ ನೋಡಿ, ಇದನ್ನು ನಾನು ಇವಾಗ ಚಾನಲ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನೀವು ಬೇರೆಯವ್ರ ಚಾನಲ್ನು ಕೂಡ ಆ್ಯಡ್ ಮಾಡ್ಬೋದು. ಇಲ್ಲಿ ಸರ್ಚ್ ಮಾಡ್ತು ಅಂತಂದರೆ ಸೊ ಆ ಚಾನಲ್ ಬರುತ್ತೆ, ಆ ಚಾನಲ್ನ ನೀವು ಸೆಲೆಕ್ಟ್ ಮಾಡ್ಬೋದು, ಆಯಿತಾ? ಮತ್ತು ಇಲ್ಲಿ ಎಲಿಮೆಂಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಲಿಂಕ್ ಅಂತಿದೆ, ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ಇಲ್ಲಿ ನೀವು ಎಕ್ಸ್ಟರ್ನಲ್ ಲಿಂಕ್ಸ್ನು ಕೂಡ ನೀವು ಇಲ್ಲಿ ಆ್ಯಡ್ ಮಾಡ್ಬೋದು, ಆಯಿತಾ? ಅಂದರೆ ನಿಮ್ದು ಏನಾದ್ರು ವೆಬ್ಸೈಟ್ ಲಿಂಕು ಅದು ಇದು ಅದನ್ನು ಕೂಡ ನೀವು ಇಲ್ಲಿ ಮೆನ್ಷನ್ ಮಾಡ್ಬೋದು, ಆಯಿತಾ? ಸೊ ಇದಿಷ್ಟು ಕತೆ. ಸೊ endscreen ಹಾಕೋದು ಹೇಗೆ ಅಂತ ಗೊತ್ತಾಯಿತು, ಆಯಿತಾ? ಇದಾದಮೇಲೆ ನೀವು ಇಲ್ಲಿ ಸೇವ್ ಮೇಲೆ ಕ್ಲಿಕ್ನ ಮಾಡಬೇಕು. ಸೇವ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇದು ಎಂಡಿಗೆ ಆ್ಯಡ್ ಆಗಿರುತ್ತೆ. ಆಮೇಲೆ ನೀವು ಇಲ್ಲಿ ಕೆಳಗಡೆ ಇದೆ ನೋಡಿ ಟೈಮ್ ಲೈನು, ಯಾವ ಟೈಮಿಂಗ್ಸಿಗೆ ಬರಬೇಕು ಅನ್ನೋದು ಕೂಡ ನೀವಿಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ ಎಷ್ಟು ತೋರಿಸ್ಬೇಕು ಅನ್ನೋದು, ಇಷ್ಟು ಒಂದು 10 ಸೆಕೆಂಡ್ ಆದರೂ ಇದ್ದೇ ಇರುತ್ತೆ. ಸೊ ಕಮ್ಮಿ ತೋರಿಸ್ಬೇಕು ಅಂದರೆ ಕಮ್ಮಿ ಸೆಲೆಕ್ಟ್ ಮಾಡಿಕೊಂಡು ಸೊ ಸೇವ್ ಕೊಡ್ತು ಅಂತಂದರೆ ಅದು ಆ್ಯಡ್ ಆಗಿರುತ್ತೆ, ಆಯಿತಾ? ನಾನಿವಾಗ ಡಿಸ್ಕಾರ್ಡ್ ಕೊಡ್ತೀನಿ, ನಾನೇನು ಇದು ಇನ್ನೂ ಕಂಪ್ಲೀಟಾಗಿ ಇದನ್ನ ಸೆಟಪ್ ಮಾಡ್ಕೊಳ್ತೀನಿ ಆಮೇಲೆ, ಆಯಿತಾ? ಅದಾದಮೇಲೆ i card ಹಾಕೋದಕ್ಕೆ ನೋಡಿ ಇಲ್ಲಿ promote related content during your video ಅಂತ ಇದೆ. ಸೊ ಇದು i card ಅಂತಂದರೆ ಆ್ಯಡ್ ಮೇಲೆ ಕ್ಲಿಕ್ನ ಮಾಡಿ ನೋಡಿ ಇಲ್ಲಿ ನಿಮ್ಮದು ಇದು ವೀಡಿಯೋ, ಆಯಿತಾ? ಈಗ ನಾನು ಈ ವಿಡಿಯೋನ ಎರಡು ನಿಮಿಷ ಹಾಕಿದ್ದೀನಿ, ಆಯಿತಾ? ಈಗ ನಿಮ್ಗೆ ಇಲ್ಲಿ 1 ನಿಮಿಷದಲ್ಲಿ ಏನೋ i card ಹಾಕಬೇಕು, ಆವಾಗ ನೀವು ಇಲ್ಲಿ ಕ್ಲಿಕ್ನ ಮಾಡಿ ಸೊ ಇಲ್ಲಿ ವೀಡಿಯೋ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಚಾನಲಲ್ಲಿರೋ ವೀಡಿಯೋ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿದ್ರೆ ಈ ಥರ ಅವ್ರಿಗೆ i card ತೋರಿಸುತ್ತೆ, ವೀಡಿಯೋ ನೋಡ್ತಾರೆ ಅವ್ರಿಗೆ, ಆಯಿತಾ? ಸೊ ಅದೇ ಥರ ನೀವು ಬೇರೆ ಪ್ಲೇಸಲ್ಲಿ ಇನ್ನೊಂದು ಆ್ಯಡ್ ಮಾಡಬೇಕು ಅಂದರೆ ಇಲ್ಲಿ ಮತ್ತೆ ಕ್ಲಿಕ್ನ ಮಾಡಿ ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ನ ಮಾಡಿ ಪ್ಲೇಲಿಸ್ಟ್ನು ಕೂಡ ಆ್ಯಡ್ ಮಾಡ್ಬೋದು, ಆಯಿತಾ? ಸೊ ಆಗ ಪ್ಲೇಲಿಸ್ಟ್ ತೋರಿಸುತ್ತೆ. ಅದೇ ಥರ i card ಮೇಲೆ ಕ್ಲಿಕ್ನ ಮಾಡಿ ಚಾನಲ್ಲು ಕೂಡ ಹಾಕ್ಬೋದು, ಲಿಂಕ್ನು ಕೂಡ ಹಾಕ್ಬೋದು, ಆಯಿತಾ? ಚಾನಲ್ ಕೊಟ್ಟರೆ ಚಾನಲ್ಲು ಸರ್ಚ್ ಮಾಡಿ ಸೆಲೆಕ್ಟ್ ಮಾಡಿದ್ರೆ ಚಾನಲ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಈ ಥರ ನೀವು ಐ ಕಾರ್ಡ್ನ ಹಾಕೋಬೋದು. ಆಮೇಲೆ ಇದು ಐ ಕಾರ್ಡಲ್ಲಿ ಡಿಸ್ಕ್ರಿಪ್ಷನ್ನು ಕೂಡ ಬರಿಬೋದು ನೀವು. ಇಲ್ಲಿ ಮೆಸೇಜು ಕಸ್ಟಮು ಏನು ನೀವೇನು ಬರಿತೀರಾ ಅದ್ರಲ್ಲಿ ತೋರಿಸುತ್ತೆ.
ಆಯಿತಾ? ಸೊ ನೋಡಿ, ಇಲ್ಲಿ ನಾನೇನು ಬರೆದೆ ಅದು ಇಲ್ಲಿ ತೋರಿಸುತ್ತೆ. ಓಕೆ, ಸೊ ಈ ಥರ ನೀವು ಸೆಟ್ ಮಾಡ್ಕೋಬೋದು. ಇದನ್ನು ಸೆಟ್ ಮಾಡಿ ಸೇವ್ ಕೊಡ್ತು ಅಂತಂದರೆ ಅದು ಆ ವಿಡಿಯೋ ಪ್ಲೇ ಆಗಬೇಕಾದ್ರೆ ಸೊ ಈ ಥರ ತೋರಿಸುತ್ತೆ i card. ಆಯಿತಾ? ಇವಾಗ ನಾನು ಡಿಸ್ಕಾರ್ಡ್ ಕೊಡ್ತೀನಿ.
ನೋಡಿದ್ರಲ್ಲ ಗೈಸ್, ಈ ಥರ ನೀವು ಸಿಂಪಲ್ಲಾಗಿ ನಿಮ್ಮ ಒಂದು youtube ಚಾನಲ್ ವೀಡಿಯೋಸ್ಗಳಿಗೆ ಅಪ್ಲೋಡ್ ಏನು ಮಾಡಿರ್ತೀರ ಅದಕ್ಕೆ ನೀವು endscreen I ಕಾರ್ಡ್ನ ಹಾಕೋಬೋದು, ಆಯಿತಾ? ಸೊ ಇವಾಗ ಸ್ಕ್ರೀನ್ ಮೇಲೂ ಕೂಡ ಬರುತ್ತೆ ನೋಡಿ, endscreen ಇವಾಗ ಹಾಕ್ತೀನಿ. ಸೊ ವಾಚ್ ಟೈಮ್ನ ಕಂಪ್ಲೀಟ್ ಮಾಡೋದು ಹೇಗೆ ಅಂತ ಈ ಒಂದು ವಿಡಿಯೋ ನೋಡಿ ಗೊತ್ತಾಗುತ್ತೆ. youtube ಚಾನಲ್ ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಈ ವಿಡಿಯೋ ನೋಡಿ. Okay, so thank you so much. Next ವಿಡಿಯೋದಲ್ಲಿ ಸಿಗೋಣ. Love you all guys.